ಮಾರುಕಟ್ಟೆಯಲ್ಲಿ ಈರುಳ್ಳಿ ಬೆಲೆ ಕುಸಿತದ ಹಿನ್ನೆಲೆಯಲ್ಲಿ ಕುರಿ ಮೇಯಿಸಿ ಬೆಳೆಯನ್ನ ಸಂಪೂರ್ಣವಾಗಿ ರೈತ ನಾಶ ಮಾಡಿದ್ದಾನೆ. ಈ ಘಟನೆ ಹೂವಿನ ಹಡಗಲಿ ತಾಲೂಕಿನ ಉತ್ತಂಗಿ ಗ್ರಾಮದಲ್ಲಿ ಸಂಭವಿಸಿದೆ. ಬೆಂಗಳೂರು ಮಾರುಕಟ್ಟೆಯಲ್ಲಿ ಒಂದು ಕ್ವಿಂಟಾಲ್ ಈರುಳ್ಳಿಗೆ ಒಂದು ಸಾವಿರ ಬೆಲೆಯಾಗಿದ್ದು, ಐವತ್ತು ಕೆಜಿಯ ಒಂದು ಪ್ಯಾಕೆಟ್ ಮಾರಾಟ ಮಾಡೋದಕ್ಕೆ ಮುನ್ನೂರರಿಂದ ನಾನೂರು ರೂಪಾಯಿ ಖರ್ಚಾಗುತ್ತೆ. ಮೂರು ಎಕರೆ ಪ್ರದೇಶದಲ್ಲಿ ಒಂದು ಲಕ್ಷದ ಮೂವತ್ತು ಸಾವಿರ ಖರ್ಚು ಮಾಡಿದ್ದು, ಕನಿಷ್ಠ ಬೆಲೆಯೂ ಸಿಗದ ಕಾರಣ ಈರುಳ್ಳಿ ಬೆಳೆ ರೈತ ನಾಶ ಮಾಡಿದ್ದಾನೆ. ಪತ್ನಿಯೊಂದಿಗೆ ಅಕ್ರಮ ಸಂಬಂಧ ಆರೋಪದ ಮೇಲೆ rowdy sheeter and gang bus ಚಾಲಕನನ್ನ kidnap ಮಾಡಿ ಹಲ್ಲೆ ನಡೆಸಿದ್ರು. ಮಾಜಿ ಕಾರ್ಪೊರೇಟರ್ ಸೋಮಣ್ಣನ ಅಣ್ಣನ ಮಗನ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದ ಆರೋಪಿ ಮಂಜೇಶ್ ಅಂಡ್ ಗ್ಯಾಂಗ್ನನ್ನ ತಲ್ಲಕಟ್ಟಪುರ ಪೊಲೀಸರು ಬಂಧಿಸಿದ್ದಾರೆ. ಕೋಟಿಲಿಂಗೇಶ್ವರಕ್ಕೆ ಹೋಗ್ಬೇಕು ಅಂತ ಕಿರಣ್ ಎಂಬಾತನ ಮಿನಿ ಬಸ್ ಅನ್ನ rowdy sheeter Manjesh, Dilip and team book ಮಾಡಿದ್ರು. ಬಸ್ನಲ್ಲಿ ಕೋಟಿಲಿಂಗೇಶ್ವರದ ಬದಲು ಶಿವಗಂಗೆ ಕಡೆಗೆ ಕರ್ಕೊಂಡು ಹೋಗಿದ್ದಾರೆ. ಮಾರ್ಗ ಮಧ್ಯೆ ಬಸ್ ನಿಲ್ಲಿಸಿ ಡ್ರೈವರ್ ಕಿರಣ್ ಮೇಲೆ ಹಲ್ಲೆ ನಡೆಸಿದ್ದಾರೆ. ನನ್ನ ಹೆಂಡತಿಗೆ ನಿನಗೂ ಏನ್ ಸಂಬಂಧ, ಅವಳ ಬಳಿ ಹಣ ಯಾಕೆ ಪಡೆದಿದ್ದೀಯಾ ಅಂತ ಹಲ್ಲೆ ಮಾಡಿದ್ದಾರೆ. ಎರಡು ದಿನ ಬಸ್ನಲ್ಲೇ ಇಟ್ಟು ಹಲ್ಲೆ ಮಾಡಿದ್ದಾರೆ. ಹಲ್ಲೆಯ ವಿಡಿಯೋ ಮಾಡಿ ಲಕ್ಷಾಂತರ ರೂಪಾಯಿಗೆ ಬೇಡಿಕೆ ಇಟ್ಟಿದ್ದಾರೆ. ಈ ಕುರಿತು ಹಲ್ಲೆಗೊಳಗಾದ ಕಿರಣ್ ತಲ್ಲಘಟ್ಟಪುರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.